ಅದೇ ರೀತಿಯಲ್ಲಿ ಈ ಕ್ರೈಸ್ತರು ಯಾರು ಗೊತ್ತಾ? ಇನ್ನೊಂದು ನಾಲ್ಕನೇದು, ಇವ್ರೇನೋ ಒಪ್ಕೊಂತಾರ, ಯಾರು? ಸಂಪೂರ್ಣ ಕ್ರೈಸ್ತವರು. ಈ ಇನ್ನೊಂದು ಕ್ರೈಸ್ತವರು ಯಾರು ಗೊತ್ತಾ? ಇವರು ಒಪ್ಕೊಳದಲ್ದೆ ಅದು ಕ್ರಿಯೆಗಳಲ್ಲಿ ಜೀವಿಸ್ತಾರ. ಆಮೇನ್, ಹಾಲೆಲೂಯಾ. ಅರ್ಥ ಆಯ್ತಾ? ಯೇಸು ಸ್ವಾಮಿ ನಿಜವಾದ ದೇವರು ಅಂತ ಒಪ್ಕೊಳೋದಲ್ಲ, ಅದನ್ನು ಕ್ರಿಯಾ ರೂಪದಲ್ಲಿ ಜೀವಿಸ್ತಾರ. ದೇವ್ರು ಏನ್ ಹೇಳೋನೋ ಅದ್ರ ಪ್ರಕಾರ ನಡ್ಕೊಳಕ್ ಇಷ್ಟಪಡ್ತಾರ. ನೋಡ್ರಿ, ಯಾಕೋಬ್ ಪತ್ರಿಕೆ 1ನೇ ಅಧ್ಯಾಯ 22ನೇ.
ಅದು ನಿಮ್ಮ ಆತ್ಮಗಳನ್ನು ರಕ್ಷಿಸುವುದಕ್ಕೆ ಸಾಮರ್ಥ್ಯವುಳ್ಳದ್ದಾಗಿದೆ. ವಾಕ್ಯದ ಪ್ರಕಾರ ನಡೆಯುವವರಾಗರಿ.
ವಾಕ್ಯದ ಪ್ರಕಾರ ನಡೆಯೋರಾಗಿರ್ರಿ, ಅದನ್ನು ಕೇಳುವವರು ಮಾತ್ರವೇ ಆಗಿ
ಮಾತ್ರ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ.
ನಿಮ್ಮನ್ನೇ ಮೋಸಗೊಳಿಸ್ಕೊಬಾರ್ದು. ಬರೀ ಕೇಳೋರೊಂದಲ್ಲ, ಅದ್ರ ಪ್ರಕಾರ ಜೀವಿಸುವಂತವ್ರಾಗಿರ್ಬೇಕು. ಜೀವಿಸೋದಂದ್ರೆ ಏನು? ವಾಕ್ಯ ಏನಂತ ಹೇಳ್ತಾರೆ ಗೊತ್ತಾ? ಎಲ್ಲ ಆಜ್ಞೆಗೂ ಒಂದು ಆಜ್ಞೆ ಸಮಾನ ಅಂತ ಹೇಳ್ತಾನೆ ದೇವ್ರು. ಯಾವ್ದಪ್ಪ ಅಂದ್ರೆ, ನಿನ್ನಂತೆ ನಿನ್ನ ನೆರೆಯವರನ್ನ ನೀನು ಪ್ರೀತಿಸು. ನಿನ್ನಂತೆ ನಿನ್ನ ನೆರೆಯವರನ್ನ ಪ್ರೀತಿಸು ಅಂತ ಹೇಳಿದ್ರೆ ನಾವು ಅದು ಬರೇ ಬಾಯಿ ಮಾತಲ್ಲಿ ಇರಬಾರ್ದು, ಅದು ಕ್ರಿಯಾರೂಪದಲ್ಲಿ ಇರಬೇಕು. ಅರ್ಥ ಆಯ್ತು? ದ್ವಾರಕ ಅದೇ ಮಾಡೋದು. ದ್ವಾರಕ ವಿಶ್ವಾಸಲೇ, ಆದ್ರೆ ದ್ವಾರಕ ಏನ್ ಮಾಡ್ತೀವಿ ಗೊತ್ತಾ? ಅವ್ರ ಪಕ್ಕಕ್ಕಿರೋರು ಎಲ್ಲರಿಗೆ ಸಹಾಯ ಮಾಡ್ತಾಳ, ಅವ್ರಿಗೆ ಬಟ್ಟೆಗಳು ಕೊಡ್ತಾಳ, ಪಂಚ್ತಾಳ. ಅವಾಗ ಆಕಿ ಒಂದಿನ ಸತ್ತೋದಾಗ ಪೇತ್ರನ್ ಕರ್ಕೊಂಬರ್ತಾರ. ಪೇತ್ರ ಕರ್ಕೊಂಬಂದು ಆ ಸತ್ತೋಗಲ ಮೇಳಗ ಮೇಳೆ ಅದಲ್ಲ ಅಂತ ಹೇಳಿದ್ರೆ ಅಲ್ಲಿ ಇರೋರೆಲ್ಲರೂ ಓಡಿ ಬರ್ತಾರ. ಓಡಿ ಬಂದು ಏನ್ ಹೇಳ್ತಾರೆ ಗೊತ್ತಾ? ನಮ್ಗೆ ನೋಡು, ಈ ವಸ್ತ್ರಗಳೆಲ್ಲ ಕೊಟ್ಟಲ್ಲ, ನಮ್ಗೆಲ್ಲ ಹಿಂಗ್ ಸಹಾಯ ಮಾಡಲ್ಲ, ನಮ್ಗೆಲ್ಲ ಹಿಂಗ್ ತೋರ್ಸಲ್ಲ, ಆ ಪ್ರೀತಿನ ತೋರ್ಸಲ್ಲ ಅಂತ ಹೇಳಿ ಹೇಳ್ತಾರ. ಅಂದ್ರೆ ಆಕಿ ಕ್ರಿಸ್ತ ನಂಬಲ್ಲ, ನಂಬಿ ಅದನ್ನ ಕ್ರಿಯಾ ರೂಪದಲ್ಲಿ ತೋರ್ಸಲ್ಲ. ಕೊರ್ನೇಲಿ ಕೂಡ ಹಂಗೆ. ಕೊರ್ನೇಲಿ ಕೂಡ ಏನ್ ಮಾಡ್ತಾರೆ ಹೇಳು? ಕೊರ್ನೇಲಿ ಪ್ರಾರ್ಥನೆ ಮಾಡ್ತಿಲ್ಲ ಅನ್ನೇನು. ಕೊರ್ನೇಲಿ ದೇವದೂತ ಬಂದು ಏನ್ ಹೇಳ್ತಾರೆ ಗೊತ್ತಾ? ನೀನ್ ಮಾಡಿರೋ ಪುಣ್ಯ ಕಾರ್ಯಗಳು, ನೀನ್ ಮಾಡಿರೋ ಪ್ರತಿಯೊಂದು ದಾನ ಧರ್ಮಗಳು ದೇವ್ರ ತಲ್ಲಿ ಮುಟ್ಟವು. ನೋಡ್ರಿ ಅದನ್ನ, ಅಪೊಸ್ತಲ ಕೃತ್ಯಗಳು 9ನೇ ಅಧ್ಯಾಯ 36.
ಯೊಪ್ಪದಲ್ಲಿ ತಬೀತ ಎಂಬ ಒಬ್ಬ ಶಿಷ್ಯಳಿದ್ದಳು. ಆ ಹೆಸರಿಗೆ ಗ್ರೀಕ್ ಭಾಷೆಯಲ್ಲಿ ದೋರ್ಕ ಎಂದರ್ಥ. ಆಕೆ ಸತ್ಕ್ರಿಯೆಗಳನ್ನು ದಾನ ಧರ್ಮಗಳನ್ನು ಬಹಳವಾಗಿ ಮಾಡುತ್ತಿದ್ದಳು.
ಏನ್ ಮಾಡ್ತಾವ್ರ ಅಕ್ಕಿ?
ದಾನ ಧರ್ಮಗಳನ್ನು.
ದಾನ ಧರ್ಮಗಳು, ಸತ್ಕ್ರಿಯೆಗಳು ಇವೆಲ್ಲ ಮಾಡ್ತಾಳ. ಇವೆಲ್ಲ ಏನು ದೇವರು ನಿನ್ನಂತೆ ನೀನು ಏನ್ ಪ್ರೀತಿಸಂತ ಹೇಳನಲ್ಲ, ಆ ಪ್ರೀತಿನ ಈಕೆ ಎಲ್ಲರಿಗೂ ತೋರಿಸ್ತಾಳ, ಕ್ರಿಯಾರೂಪದಲ್ಲಿ ತೋರಿಸ್ತಾಳ. ಅದೇ 10:4, ಅವನು ಆ ದೂತನು
ಅವನು ಆ ದೂತನನ್ನು ದೃಷ್ಟಿಸಿ ನೋಡಿ ಭಯಹಿಡಿದವನಾಗಿ, ಏನು ಸ್ವಾಮಿ ಎಂದು ಕೇಳಲು, ದೂತನವನಿಗೆ, ನಿನ್ನ ಪ್ರಾರ್ಥನೆಗಳು ನಿನ್ನ ದಾನ ಧರ್ಮಗಳು ದೇವರ ಮುಂದೆ ಜ್ಞಾಪಕಾರ್ಥವಾಗಿ ಏರಿ ಬಂದವು.
ಆಮೇನ್, ಹಲ್ಲೆಲೂಯಾ. ಎಲ್ಲಿ ಬಂದವ ಅಂತ ಜ್ಞಾಪಕಾರ್ಥವಾಗಿ ದೇವ್ರ ಮುಂದೆ ಬಂದವ.
ಏರಿ ಬಂದವು.
ನಾವ್ ಏನೇ ಮಾಡಿರ್ಲಿ ಅವು ಅಲ್ಲಿಗೆ ಅಲ್ಲಿಗೆ ಹೋಗೋದಿಲ್ಲ, ಅವು ಅವೆಲ್ಲ ದೇವ್ರ ತಲ್ಲಿ ಇರ್ತಾವ. ಅದು ತಕ್ಕ ಪ್ರತಿಫಲ ಕೊಡ್ತಾನ. ನಿನ್ನಂತೆ ನೆರೆಯವ್ರ ಪ್ರೀತಿ. ಇವ್ರು ಏನ್ ಗೊತ್ತಾ? ಇವ್ರು ಎಂತ ಕ್ರೈಸ್ತವ್ರು ಅಂದ್ರೆ ಕ್ರಿಯಾ ರೂಪದಲ್ಲಿ ಜೀವಿಸುವಂತ ಕ್ರೈಸ್ತವರು.
ದೇವ್ರು ನಮ್ಗೆ ಏನ್ ಪ್ರೀತಿ ತೋರ್ಸಂದನೋ ಆ ಪ್ರೀತಿನ ತೋರಿಸುವಂತ ಕ್ರೈಸ್ತವರು. ಒಬ್ಬ ನಂಗೆ ರೋಡ್ನಲ್ಲಿ ಬಿದ್ದು ಕಳ್ಳರೆಲ್ಲ ಬಡ್ದು ಅವ್ನ ತೆಗಿರೋ ದುಡ್ಡೆಲ್ಲ ಕಸ್ಕೊಂಡು ಹೋಗಿ ಬಿಸಾಕ್ ಹೋಗಿದ್ರೆ, ಒಬ್ಬ ಲೇವನ್ ಬರ್ತಾನ, ಅವನು ನೋಡಿ ಏನ್ ಮಾಡ್ತಾನ? ಸುಮ್ಮನೆ ಹೋಗ್ಬಿಡ್ತಾನ. ಇನ್ನೊಬ್ಬನ ಏನ್ ಮಾಡ್ತಾನೆ? ಯಾಜಕನ್ ಬರ್ತಾನ, ಅವನು ನೋಡಿ ಏನ್ ಮಾಡ್ತಾನ? ಸುಮ್ಮನೆ ಹೋಗ್ಬಿಡ್ತಾನ. ಸಮರ ಏನ್ ಮಾಡ್ತಾನ? ಅಣ್ಣನು ಅವನ್ ಬಂದ್ ಏನ್ ಮಾಡ್ತಾನ? ಅವನು ನೋಡಿ ಅಯ್ಯೋ ಏನಾಗತ್ತೆ, ನಾವು ಎತ್ಕೊಂಡು ಹೋಗಿ ಹಾಸ್ಪಿಟ್ಲಿಗೆ ಸೇರಿಸಿ ಟ್ರೀಟ್ಮೆಂಟ್ ಕೊಡಿಸಿ ಇವನ್ ತೆಗಿರೋ ದುಡ್ಡೆಲ್ಲ ಖರ್ಚು ಮಾಡಿ ಅವನಿಗೆ ಮೇಲ್ ಮಾಡ್ತಾನ. ಇವಾಗ ಲೇವಿಯರ್ ಯಾರು? ದೇವ್ರ ತಲೆ ಇರೋರೆ. ಯಾಜಕರು ಯಾರು? ದೇವ್ರ ಬಗ್ಗೆ ಪ್ರಕಟಿಸೋರೆ. ಪ್ರಕಟಿಸ್ತದಾರ. ಲೇವಿಯರು ದೇವ್ರ ತಲೆ ಅದಾರ, ಆದ್ರೆ ಇವರು ಕ್ರಿಯಾ ರೂಪದಲ್ಲಿ ಇಲ್ಲ. ಕ್ರಿಯಾ ರೂಪದಲ್ಲಿ ಯಾರು ಬಂದನ? ಸಮರ್ಯನ್ ಬಂದನ, ಅನ್ಯನ್ ಬಂದನ. ಅಂದ್ರೆ ನಾವ್ ಹೆಂಗಿರ್ಬೇಕು? ಕ್ರಿಯಾ ರೂಪದಲ್ಲಿ ನಡೆಯುವಂತವ್ರಾಗಿರ್ಬೇಕು. ಅರ್ಥ ಆಯ್ತಾ?